ಹೇ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು. ಹೊಡಿ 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 ಶಾವ್ಗ್ಯಾಗ ಮಜ್ಗಿ ಹೊಡಿ ಹಲಗಿ. ಎಂಬತ್ತೊಂದನೇ ಶತಕ ಬಂದೇ ಬಿಡ್ತು ಇವತ್ತು. ಇದೇ ಖುಷಿ ಒಳಗೆ ನಮ್ಮ ಅಭಿಮಾನಿಗಳು ಹೊಡಿರಿ ಹೊಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಪಟಕ್ನೆ ರೆಡ್ ಬಟನ್. ಹಂಗೆ ಯಾರ್ಯಾರ ಇನ್ನೂ ತಕ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ, ಪಟಕ್ನೆ ಲೈಕ್ ಕೊಟ್ಟ ಮುಂದಿಂದ ವಿಡಿಯೋ ನೋಡ್ರಿ. ಹಾಂ, ಬರ್ರಿ ಬರ್ರಿ.
ಹೌದಾ ಹುಲಿಯ, ಕಿಂಗ್ ಕೊಹ್ಲಿ ಅಂತ ಎದಕ್ಕಂತಾರ ಅಂತೇಳಿ ಮತ್ತೊಂದು ಸಲ ಮತ್ತೊಂದು ಸಲ ತೋರಿಸಿಬಿಟ್ಟಿನಿ. ಅದು ಈ ಆಸ್ಟ್ರೇಲಿಯಾದವ್ರ ಸಂಗಟ ಸೆಂಚುರಿ ಅಂದ್ರ ಸುಮ್ಮ ಮಾತಲ್ಲ. ಅದು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಳಗಂತೂ ಮಜಾಕ್ ಸಮಜ ಕ್ಯಾ?
No, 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 no.
ಆ ನಾ ಕ್ಯಾಪ್ಟನ್ ಆಗಿದ್ದಕ್ಕೂ ಸ್ವಾರ್ಥಕ ಆಯ್ತು ನೋಡಪ್ಪ. ನೌನ್ ಒಯ್ದು ಫಸ್ಟ್ ಮ್ಯಾಚ್ ಆ ನೌನ್ ಫುಲ್ ದೊಡ್ಡ ದೊಡ್ಡ ಸೋಲನ್ನು ಕೊಟ್ಟು ಬಿಟ್ಟಿನಿ ಈ ಕೆಂಪು ಮಾರಿಯವ್ರಿಗೆ ಅಂತರು. ಆ ನನಗ ಫುಲ್ ಖುಷಿ ಐತೆ ಅದು. ಏ ತಂದಾನಿ ತಾನೇ ತಾನೇ ತಂದಾನು ತಾನೇ ನಾನೇನು. ನಮ್ಮ ಪರಿಸ್ಥಿತಿ ನಾವು ಎಲ್ಲಿದ್ದೇವಿ, ಎಲ್ಲಿ ಬಂದು ಬಿಟ್ಟೆವಪ್ಪ ಒಂದ ಮ್ಯಾಚ್ ಒಳಗ. ಅದು ಫಸ್ಟ್ ಮ್ಯಾಚ್ ಇಷ್ಟ ಹೀನಾಯವಾಗಿ ಸೋಲು ಒಪ್ಕೊಂಡೇವಂದ್ರ ಇನ್ನು ಇನ್ನ ಉಳ್ದಿ ನಾಲ್ಕು ಮ್ಯಾಚ್ ಹೆಂಗ ಆಡುದು ಯಪ್ಪ? ಈ ಅಳಮಾರಿ ಮಾಡ್ಕೊಂಡು ಅಯ್ಯಪ್ಪೋ, ಥೋ ಥೋ ಥೋ, ನಾಯಿಗೆ ಹೊಡೆದಂಗ ಹೊಡೆದು ಬಿಟ್ರಲ್ಲೋ ಯಪ್ಪ. ಇವ ರೆಡ್ಡಿ ಟಿ ಟ್ವೆಂಟಿ ಗೇಮ್ ಮಾಡಿಬಿಟ್ಟಾನಿದು. ಕೊಹ್ಲಿ ಅಂತರು ಸೆಂಚುರಿ ಹೊಡಿ ಮಟ ಔಟ ಆಗಲ್ಲ ಅವ ಅಂತೂ.
Oh no!
ಹಾ ಸ್ಟಾರ್ಕ, ಹೋಲಿ ಬಿಡುಪ್ಪ, ಅಳಬೇಡ ಈಗ, ಅಳಬೇಡ. ಒಂದ್ ಖುಷಿ ವಿಚಾರ ಹೇಳನ, I P L auction ಚಾಲು ಆಗ್ಯದ, ಹೋಗಿ ನೋಡ. ಮಗನ ಒಯ್ದು ಒಂದ್ ಸ್ವಲ್ಪ ರೊಕ್ಕ ಹೆಚ್ಚಿಗೆ ಕೊಟ್ಟು ತಗೊಂಡ್ರು ತಗೋಬಹುದು ನಿನಗ. ನನಗ್ ಕೇಳಿದ್ರ ಈ ಟೆಸ್ಟ್ ಮ್ಯಾಚ್ ನೋಡಿದವ್ರು ನಿನಗೇನ್ ತಗೊಳಕಿಲ್ಲ ಬಿಡು, ಯಾಕಂದ್ರ ಹಂಗ ಹೊಡೆದ ಬಿಟ್ಟಾರ ನಮ್ಮ ಹುಡುಗರು ನಿನ್ ಬಾಲಿಂಗಿಗೆ. ಒಟ್ಟ ತಲೆ ಕೆಡಿಸ್ಕೋಬೇಡ. ಹಾ, ಇಲ್ಲಿ ನಮ್ಮ ಹುಡುಗರು ಆಡ್ಯಾರ, ನಮ್ಮ ಹುಡುಗರು ಹೆಚ್ಚಿಗೆ ರೊಕ್ಕ ಕೊಟ್ಟು ಹೋಗೋರು ನೋಡಪ್ಪ ಆಕ್ಷನ್ ಒಳಗ.
哎呦我的妈！
ಹೇ, ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ.
<laughs> No, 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 no. <laughs>
ಏ ರೋಹಿತಣ್ಣ, ಏನಪ್ಪ ನಿಮ್ಮ ಹುಡುಗರು ಒಂದ ಮ್ಯಾಚ್ನಾಗ ನಮ್ಮದ ದಿಕ್ಕ ತಪ್ಪಿಸಿ ಬಿಟ್ರಲ್ಲ.
有人。